ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಎರಡು ಗ್ರಾಮ್ ಚಿನ್ನದಿಂದಲೂ ಕೂಡ ಒಂದು ಹತ್ತು ಗ್ರಾಮ್ ಚಿನ್ನದಲ್ಲಿ ಚಿನ್ನದ ಹಾರಗಳನ್ನು ಹಾಗೂ ನೆಕ್ಲೆಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ಎಲ್ಲವೂ ಕೂಡ ನ್ಯೂ ಡಿಸೈನ್ಸ್ಗಳಾಗಿರುತ್ತೆ ಹಾಗೆ ಲೈಟ್ ವೈಟ್ ಡಿಸೈನ್ಸ್ ಆಗಿರುತ್ತೆ ಇಷ್ಟು ಕಡಿಮೆ ಗೋಲ್ಡಲ್ಲಿ ಇಷ್ಟು ಚೆನ್ನಾಗಿರುವಂಥ ಡಿಸೈನ್ಸ್ಗಳು ಸಿಗುತ್ತಾ ಅಂತ ಅನ್ಸುತ್ತೆ ಅಷ್ಟು ಚೆನ್ನಾಗಿರುವಂಥ ಡಿಸೈನ್ಸ್ಗಳನ್ನ ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು ಹಾಗೇನೆ ಅದಕ್ಕೂ ಮುಂಚೆ ನೀವು ಯಾರ್ದು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಡ್ದೆ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದ್ರೆ ನೋಡ್ಕೋಬೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ನೀವು ನೋಡ್ತಾ ಇರಬಹುದು ತುಂಬನೇ ಒಂದು ಚೆನ್ನಾಗಿ ತುಂಬಾ ಗ್ರ್ಯಾಂಡ್ ಆಗಿ ಬಂದಿರುವಂತಹ ಡಿಸೈನ್ ಇದು ಪಿಕಾಕ್ ಡಿಸೈನ್ ಕೂಡ ಇರುವಂತದ್ದು ಲಕ್ಷ್ಮಿಯ ಡಿಸೈನ್ ಕೂಡ ಇರುವಂತದ್ದು ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಬೀಟ್ಸ್ ಅನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಮೆರೂನ್ ಸ್ಟೋನ್ ಕೂಡ ನಾವು ಇಲ್ಲಿ ನೋಡಬಹುದು ವೇರ್ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಒಂದು ಹನ್ನೆರಡು ಹದಿಮೂರು ಗ್ರಾಮ್ ಇರುವಂತಹ ಒಂದು ನೆಕ್ಲೆಸ್ ಯಾವ ರೀತಿಯಾಗಿ ಕಾಣುತ್ತೋ ಅಷ್ಟು ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮ್ ಐನೂರು ಅಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಸಿಂಪಲ್ ಆಗಿರುವಂತಹ ಚೈನ್ ಬಂದಿರುವಂತಹ ನಾವಿಲ್ಲಿ ನೋಡಬಹುದು ಫ್ರಂಟ್ ಅಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ ಈ ಒಂದು ನೆಕ್ಲೆಸ್ ನೋಡ್ತಾ ಇರಬಹುದು ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದೀನಿ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೌಕಾರ್ ನ ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿ ಬಂದಿರುವಂಥದ್ದು ಮೂರು ಎಳೆಯಲ್ಲಿ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂಥದ್ದು ಹಾಗೆ ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ ಕೂಡ ಇದರಲ್ಲಿ ಇರುವಂತ ನಾವು ಇಲ್ಲಿ ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಒಂದು ಎರಡು ಗ್ರಾಮ್ ಇರುವಂಥದ್ದು ಹಾಗೆ ಇದರಲ್ಲಿ ನೀವು ಬೇರೆ ಬೇರೆ ಒಂದು ಬೀಡ್ಸ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು ಒಂದು ಮುತ್ತಾಗಿರ್ಬೋದು ಹೌಳ ಆಗಿರ್ಬೋದು ಅಥವಾ ಜೇಡಾ ಮಣಿ ಆಗಿರ್ಬೋದು ಹೀಗೆ ಯಾವುದೇ ಒಂದು ಬೀಡ್ಸ್ ಅನ್ನ ಹಾಕಿ ಕೂಡ ಎರಡು ಗ್ರಾಮಲ್ಲಿ ನಾವು ಈ ರೀತಿಯಾದ ಒಂದು ನ ಹಾಕಿ ಈ ಒಂದು ಚೋಕರ್ ನೆಕ್ಲೆಸ್ ನ ಮಾಡಿಸ್ಕೊಬಹುದು ಇದು ನಮಗೆ ಬೆಂಗ್ಳೂರ್ನಲ್ಲಿ ಇರುವಂತಹ ಗಣೇಶ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕರ್ ನೆಕ್ಲೆಸ್ ನ ಕೂಡ ನೀವು ನೋಡಬಹುದು ಇದು ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ನಾಲ್ಕು ಎಳೆಯಲ್ಲಿ ಬಂದಿರುವಂತದ್ದು ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಇರುವಂಥದ್ದು ಹಾಗೆ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು ನಾವು ಇಲ್ಲಿ ನೋಡಬಹುದು ಹಾಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಹಾಗೆ ಮೂರು ಗ್ರಾಮಲ್ಲಿ ಈ ಒಂದು ನೆಕ್ಲೆಸ್ ಸಿಗ್ತಾ ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿರುವಂಥ ಎಂ ಬಿ ಜುವಲರಿ ಶಾಪಲ್ಲಿ ಸಿಗುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆ ನಾನು ಇವತ್ತು ಡಿಸೈನ್ಸ್ ಗಳಲ್ಲಿ ಯಾವುದೇ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಇಲ್ಲಿ ನಾನೇನು ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದರೆ ಇದೇ ರೀತಿಯಾದ ಒಂದು ಜುವಲರಿಗಳು ನಿಮಗೆ ಕೂಡ ಬೇಕು ನಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಆ ಒಂದು ಲಿಂಕ್ ಮೂಲಕ ನೀವು ಹೋಗಿ ತಗೊಂಡ್ರಿ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದು ನಮಗೆ ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಆಫರ್ ನಡೀತಾ ಇರುವಂಥದ್ದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಮಗೆ ಬ್ಲ್ಯಾಕ್ ಥ್ರೆಡಲ್ಲಿ ಬಂದಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ನಮಗೆ ಥ್ರೆಡ್ ಇರುವಂಥದ್ದು ಹಾಗೆಯೇ ನೋಡ್ಬೋದು ಇಲ್ಲಿ ನಮಗೆ ಒಂದು ಚಿನ್ನದ ಗುಂಡಿನ ರೀತಿಯಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಕಣ್ಣ ನಮಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಪೂರ್ತಿಯಾಗಿ ಥ್ರೆಡ್ ನ ಮಧ್ಯದಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಬಂದಿರುವಂತದ್ದು ಈ ಒಂದು ಇಯರಿಂಗ್ಸ್ ಹಾಗೂ ನೆಕ್ಲೆಸ್ನ ನಾವು ವೇರ್ ಮಾಡಿದಾಗ ನಿಜವಾಗ್ಲೂ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ ನಮಗೆ ಇದರಲ್ಲಿ ಹೀಗೆ ನೋಡಲಿಕ್ಕೆ ಇನ್ನಕ್ಕಿಂತ ನಮಗೆ ವೇರ್ ಮಾಡಿದಾಗ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮ್ ಅಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸ್ಆ್ಯಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ನಿಮಗೆ ಇವೆ ಡಿಸೈನ್ಸ್ ಡಿಸೈನ್ಸ್ಗಳನ್ನ ಎಲ್ಲವನ್ನೂ ಕೂಡ ತಗೋಬೇಕು ಅನ್ನುವಂಥದ್ದು ಎಲ್ಲರಿಗೂ ಆಗೋಲ್ಲ ಹಾಗೆ ತಗೋಬೇಕು ಅನ್ನುವಂಥದ್ದು ಕೂಡ ಇಲ್ಲ ನೀವು ಇದರಲ್ಲಿ ನೋಡಿದಂಥ ಡಿಸೈನ್ಸ್ಗಳಲ್ಲಿ ನಿಮಗೆ ಯಾರು ಡಿಸೈನ್ಸ್ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಮಾಡಿಟ್ಕೊಂಡು ನಿಮಗೆ ಬೇಕಾದ ಒಂದು ಟೈಮ್ನಲ್ಲಿ ಹೋಗಿ ಕೂಡ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು ಇಲ್ಲಾಂದರೆ ವಾಟ್ಸಪ್ ಮೂಲಕ ಕೂಡ ಆರ್ಡರ್ ಮಾಡ್ಬೋದು ಇಲ್ಲ ನಿಮ್ಮ ಹತ್ತಿರ ಇರುವಂಥ ಒಂದು ಜುವೆಲ್ಲರಿ ಶಾಪಲ್ಲಿ ಕೂಡ ನೀವು ಹೇಳಿ ಮಾಡಿಸ್ಕೋಬೋದು ಹಾಗೆ ನೀವು ಇದನ್ನ ನೋಡ್ತಾ ಇದ್ದರೆ ವಿಡಿಯೋನ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಯಾವ ರೀತಿಯಾದ ಒಂದು ಜ್ಯುವೆಲ್ಲರಿಗಳನ್ನ ನಾವು ಕಡಿಮೆ ಒಂದು ಕಡಿಮೆ ಪ್ರೈಸಲ್ಲಿ ಕಡಿಮೆ ಗ್ರಾಮಲ್ಲಿ ನಾವು ಯಾವ ರೀತಿಯಾಗಿ ಮಾಡಿಸ್ಕೋಬಹುದು ಅನ್ನೋದು ಕೂಡ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡಬಹುದು ಇದು ಕೂಡ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆಯೇ ನಮಗೆ ವೈಟ್ ಪೀರ್ಸ್ ಅನ್ನ ನಮಗೆ ಎರಡು ಲೈನ್ ಅಲ್ಲಿ ಕೂಡ ನಮಗೆ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಬಹುದು ಮಧ್ಯದಲ್ಲಿ ನಮಗೆ ಪಿಂಕ್ ಪೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಈ ಒಂದು ಚೋಕಾರ್ ಪೆಂಡೆಂಟ್ ಅಂತೂ ತುಂಬಾ ಫ್ಯಾನ್ಸಿಯಾಗಿ ಬಂದಿದೆ ನೋಡ್ತಾ ಇರಬಹುದು ನೀವು ಇಲ್ಲಿ ನಮಗೆ ಎರಡು ರಿಂಗಲ್ಲಿ ವೈಟ್ ಸ್ಟೋನನ್ನು ಕೊಟ್ಟಿರೋದು ಅಂತೂ ಹಾಗೆ ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ಕೂಡ ಬಂದಿರುವಂಥದ್ದು ಇದು ನಮಗೆ ರಿಂಗಲ್ಲಿ ನೋಡ್ಬೋದು ಹಾಗೆಯೇ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯನ್ನು ಹಾಗೂ ಪಿಂಕ್ ಬೀಡ್ಸನ್ನು ಒಂದು ಮೀಡಿಯಂ ಸೈಜಲ್ಲಿ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಈ ಒಂದು ಪೆಂಡೆಂಟಲ್ಲಿ ಕೂಡ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇರುವಂಥದ್ದು ನಾವಿಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಹಾಗೆ ಇದರಲ್ಲಿ ನಮಗೆ ಎರಡು ಗ್ರಾಮು ಆರುನೂರ ಹತ್ತು ಮಿಲಿಯಷ್ಟು ಇರುವಂಥದ್ದು ಇದು ನಮಗೆ ಮಂಗಳೂರಿನಲ್ಲಿರುವಂಥ ಪಾಪುಲರ್ ಗೋಲ್ಡ್ ಮಾ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರ್ಬೋದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನ ನೀವು ನೋಡಬಹುದು ಮುತ್ತಿನ ಮಣಿಗಳು ಹಾಗೂ ರೂಬಿ ಮಣಿ ಕೂಡ ನಮಗೆ ದೂರ ದೂರದಲ್ಲಿ ಇರುವಂತಹ ನಾವು ಇಲ್ಲಿ ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಅಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಇದರಲ್ಲಿ ನಮಗೆ ಎರಡು ಗ್ರಾಮು ಏಳ್ನೂರ ಇಪ್ಪತ್ತು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಮಂಗ್ಳೂರಿನಲ್ಲಿ ಇರುವಂಥ ಈ ಒಂದು ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪಲ್ಲಿ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಅಂದರೆ ತುಂಬ ಲೈಟ್ ವೈಟ್ನಲ್ಲಿ ನಮಗೆ ತುಂಬ ಚೆನ್ನಾಗಿರುವಂಥ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಮಾಡಿ ಮಾಡಿಕೊಡ್ತಾರೆ ನೀವು ನಿಯರ್ ಇದ್ದರೆ ಒಮ್ಮೆ ಶಾಪ್ಗೆ ಹೋಗಿ ನೋಡಿ ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳು ನಿಮಗೆ ಸಿಕ್ಕತ್ತೆ ಹಾಗೆ ನೀವು ಶಾಪ್ಗೆ ಹೋಗಿ ಕೂಡ ತೊಗೋಬೋದು ಹಾಗೆ ಇಲ್ಲ ಅಂತಂದರೆ ನಮಗೆ ಹೋಗ್ಲಿಕ್ಕಾಗಲ್ಲ ಅನ್ನುವಂಥರೂ ಈ ಒಂದು ಡಿಸೈನ್ಸ್ಗಳನ್ನ ನೋಡ್ಬಿಟ್ಟು ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡಬಹುದು ಇದು ಕೂಡ ನಮಗೆ ನಾಲ್ಕು ಎಳೆಯಲ್ಲಿ ರೂಬಿ ಮಣಿಗಳು ಬಂದಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಫ್ರಂಟ್ ಅಲ್ಲಿ ನಮಗೆ ನೋಡ್ತಾ ಇರಬಹುದು ಇಲ್ಲಿ ಚೋಕಾರ್ ಪೆಂಡೆಂಟ್ ಅಲ್ಲಿ ವೈಟ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಕೂಡ ಇರುವಂತದ್ದು ಕುಚ್ಚನಾಗಿ ಕೂಡ ಮುತ್ತಿನ ಮಣಿಗಳು ಹಾಗೂ ನಮಗೆ ಒಂದು ರೂಬಿ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದರಲ್ಲಿ ಎರಡು ಗ್ರಾಮು ಒಂಬೈನೂರ ನಲವತ್ತು ಮಿಲಿ ಎಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿರುವಂತಹ ಪಾಪುಲರ್ ಗೋಲ್ಡ್ ಮಾಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರಬಹುದು ಹಾಗೆ ಈ ಒಂದು ಡಿಸೈನ್ ನ ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಒಂದೆಳೆ ಬಂದಿರುವಂಥದ್ದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಹಾಗೂ ನಮಗೆ ಒಂದು ರೂಬಿ ಕೂಡ ಬಂದಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟಬಲ್ ಅನ್ನು ಕೂಡ ಕೊಟ್ಟಿದ್ದಾರೆ ಹಾಗೆ ನಮಗೆ ಈ ಒಂದು ಹಾರದ ಎರಡೂ ಸೈಡಲ್ಲಿ ಕೂಡ ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನಲ್ಲಿ ಮೋತಿ ಡಿಸೈನ್ ಅನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ನಮಗೆ ವೈಟ್ ಸ್ಟೋನ್ ಹಾಗೂ ಒಂದು ಪಿಂಕ್ ಸ್ಟೋನ್ ಕೂಡ ಅದರಲ್ಲಿ ಬಂದಿರುವಂಥದ್ದು ಎರಡೂ ಸೈಡಲ್ಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಹಾಗೆ ನಮಗೆ ಎರಡೆಡೆ ಇರುವಂತದ್ದು ನಾವು ಇಲ್ಲಿ ನೋಡಬಹುದು ಒಂದು ಮುತ್ತಿನ ಮಣಿಗಳು ಹಾಗೆ ಮಧ್ಯದಲ್ಲಿ ಈ ಒಂದು ಮುತ್ತಿನ ಮಣಿಯ ಜೊತೆಗೆ ಈ ಒಂದು ಪಿಂಕ್ ಬೀಡ್ಸು ತುಂಬ ಚೆನ್ನಾಗೆ ಕಾಣುತ್ತೆ ಅಂತಲೇ ಹೇಳ್ಬೋದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂಬತ್ತು ಗ್ರಾಮು ಮುನ್ನೂರು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪುಲರ್ ಗೋಲ್ಡ್ ಮಾ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನ ನೀವು ನೋಡ್ತಾ ಇರ್ಬೋದು ನಮಗೆ ಒಂದು ಡೈಮಂಡ್ ಶೇಪ್ ಅಲ್ಲಿ ನಮಗೆ ಸ್ಟೋನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ನಮಗೆ ವೈಟ್ ಸ್ಟೋನ್ ಹಾಗೂ ಒಂದು ಮುತ್ತಿನ ಮಣಿಗಳು ಹಾಗೂ ನಮಗೆ ಒಂದು ಈ ಒಂದು ಗ್ರೀನ್ ಬೀಡ್ಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು ಕುಚ್ಚನಾಗಿ ನಮಗೆ ಇದರಲ್ಲಿ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ ಹಾಗೆ ಈ ಒಂದು ನೆಕ್ಲೆಸ್ನ ವೇರ್ ಮಾಡಿದಾಗ ಕೂಡ ನಮಗೆ ತುಂಬ ಚೆನ್ನಾಗಿ ತುಂಬಾ ಸ್ಟೈಲಿಶ್ ಆಗಿ ಕಾಣುತ್ತೆ ತುಂಬಾ ಫ್ಯಾನ್ಸಿಯಾಗಿ ಕಾಣ್ ಕಾಣುತ್ತೆ ಅಂತಾನೆ ಹೇಳ್ಬೋದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ ಆರು ಗ್ರಾಮ್ ಅಷ್ಟೇ ಆದರೆ ವೇರ್ ಮಾಡಿದಾಗಂತೂ ತುಂಬ ಗೋಲ್ಡ್ ಇದೆಯೇನೋ ಅಂತಲೇ ಅನಿಸುತ್ತೆ ಅಷ್ಟು ಚೆನ್ನಾಗಿ ಕೂಡ ಕಾಣುತ್ತೆ ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಈ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ನೀವು ತುಂಬ ಗ್ರ್ಯಾಂಡಾಗಿ ನಮಗೆ ಒಂದು ತುಂಬ ಕಡಿಮೆ ಒಂದು ನಮಗೆ ತುಂಬ ಸ್ಟೋನೆಲ್ಲ ಬೇಡ ತುಂಬ ಕಡಿಮೆ ಗ್ರಾಮಲ್ಲಿ ನಮಗೆ ಒಂದು ತುಂಬ ಚೆನ್ನಾಗಿರುವಂಥ ಒಂದು ನೆಕ್ಲೆಸ್ ಬೇಕು ಅಂದರೆ ಈ ಒಂದು ನೆಕ್ಲೆಸ್ನ ನೋಡ್ಬೋದು ಒಂದು ಕೂರ್ಗೀಸ್ ಡಿಸೈನಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಬಂದಿರುವಂಥದ್ದು ಹಾಗೆ ಮಧ್ಯದಲ್ಲಿ ನಮಗೆ ಮೆರೂನ್ ಸ್ಟೋನನ್ನು ಕೂಡ ಒಂದು ಫ್ಲವರ್ ಡಿಸೈನಲ್ಲಿ ಕೊಟ್ಟಿರುವಂಥದ್ದು ಹಾಗೆ ಈ ಒಂದು ಮುತ್ತಿನ ಮಣಿಗಳು ಕೂಡ ಎರಡು ಎಳೆಯಲ್ಲಿ ನಮಗೆ ಮೀಡಿಯಂ ಸೈಜಲ್ಲಿ ಕೊಟ್ಟಿರುವಂಥದ್ದು ಬ್ಯಾಕ್ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮಷ್ಟು ಇರುವಂಥದ್ದು ಇದು ನಮಗೆ ಇರುವಂಥ ಧನಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೋಬಹುದು ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಒಂದೆಳೆ ಬಂದಿರುವಂಥದ್ದು ಹಾಗೆ ಅಡ್ಜಸ್ಟೆಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ ಹಾಗೆ ಫ್ರಂಟ್ ಅಲ್ಲಿ ನಮಗೆ ಮೂರು ಎಳೆ ಬಂದಿರುವಂತಹ ಇಲ್ಲಿ ನೋಡಬಹುದು ಒಂದು ಮುತ್ತಿನ ಮಣಿಯಾಗಿರ್ಬೋದು ಗ್ರೀನ್ ಬೀಡ್ಸ್ ಆಗಿರ್ಬೋದು ಹಾಗೆ ಪಿಂಕ್ ಬೀಡ್ಸ್ ಕೂಡ ಇರುವಂತದ್ದು ತುಂಬಾ ಚೆನ್ನಾಗಿರುವಂಥದ್ದು ಹಾಗೆ ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ನಮಗೆ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಅಲ್ಲಿ ಒಂದು ಮೋತಿ ಡಿಸೈನ್ ಅನ್ನು ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಹಾಗೆ ಇದರಲ್ಲಿ ನಮಗೆ ಒಂದು ಹತ್ತು ಗ್ರಾಮ್ ಅಷ್ಟು ಈ ಒಂದು ಹಾರದಲ್ಲಿ ಇರುವಂಥದ್ದು ತುಂಬಾ ಕ್ಲಿಯರ್ ಆಗಿ ಹಾರವನ್ನು ತೋರಿಸ್ತಾ ಇದ್ದೀರಿ ನೋಡ್ತಾ ಇರಬಹುದು ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರಬಹುದು ಹಾಗೆ ಇದರಲ್ಲಿ ನಮಗೆ ಒಂದು ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ಹಾರ ಕೂಡ ನೀವು ನೋಡ್ಬೋದು ಇದರಲ್ಲಿ ಕೂಡ ನಮಗೆ ಫ್ರೆಂಟಲ್ಲಿ ಎರಡೆ ಬಂದಿರುವಂಥದ್ದು ಪಿಂಕ್ ಬೀಡ್ಸು ಹಾಗೂ ಗ್ರೀನ್ ಬೀಡ್ಸು ಹಾಗೂ ಚಿನ್ನದ ಗುಂಡುಗಳು ಕೂಡ ಇರುವಂಥದ್ದು ಹಾಗೆ ಮುತ್ತಿನ ಮಣಿಗಳು ಕೂಡ ಇರುವಂಥದ್ದು ಹಾಗೆ ಹಾರದ ಎರಡೂ ಸೈಡಲ್ಲಿ ನಮಗೆ ಒಂದು ಮೇರೋನ್ ಬೀಡ್ಸನ್ನು ನಮಗೆ ಒಂದು ನೋಡ್ತಾ ಇರಬಹುದು ಒಂದು ಇಂದ ಕ್ಯಾಪ್ ಕ್ಯಾಪನ್ನು ಕೂಡ ಕೊಟ್ಟು ಬಿಟ್ಟು ಹಾಗೆ ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಚೈನ್ ಬಂದಿರುವಂತದ್ದು ಹಾಗೆ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಆರು ಗ್ರಾಮು ಐದು ಮಿಲಿಯು ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಶ್ರೀಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆ ಸಿಂಪಲ್ ಆಗಿರುವಂತಹ ನಮಗೆ ಮೂರಳೆ ಚೈನ್ ಬಂದಿರುವಂಥದ್ದು ಆ ಒಂದು ಚೈನ್ಗೆ ನಮಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಇದಕ್ಕೂ ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ರಿಂಗ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ ಹಾಗೆ ಈ ಒಂದು ಹಾರನ ಕೂಡ ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನೋಡ್ತಾ ಇರ್ಬೋದು ನೀವು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರಗಳನ್ನ ನೀವು ನೋಡ್ತಾ ಇರಬಹುದು ಡೈಲಿ ಗೆ ಎಲ್ಲ ಈ ರೀತಿಯಾದ ಒಂದು ಚೈನ್ಗಳು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ ನಾನು ಸಿಂಪಲ್ ಚೈನ್ ಅನ್ನ ಏನು ತೋರಿಸ್ತಾ ಇದ್ದೀನಿ ಹಾಗೆ ಅದಕ್ಕೆ ಒಂದು ಮುತ್ತಿನ ಮಣಿಯನ್ನು ನಮಗೆ ಒಂದು ಪೆಂಡೆಂಟ್ ರೀತಿಯಲ್ಲೇ ಕೂಡ ಕೊಟ್ಟಿರುವಂಥದ್ದು ಒಂದು ಪೆಂಡೆಂಟ್ನ ಬದಲಿಗೆ ನಮಗೆ ಮುತ್ತಿನ ಮಣಿಯನ್ನ ಕೊಟ್ಟಿರುವಂಥದ್ದು ಈ ಒಂದು ಚೈನಲ್ಲಿ ನಮಗೆ ಮೂರು ಗ್ರಾಮು ನಾನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು ಹಾಗೆ ನೋಡ್ಬೋದು ಪಕ್ಕದಲ್ಲಿ ಇನ್ನೊಂದು ಚೈನ್ನ ಇದು ಕೂಡ ಸಿಂಪಲ್ ಚೈನ್ಗೆ ನಮಗೆ ದೂರ ದೂರದಲ್ಲಿ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿದ್ದಾರೆ ಇದರಲ್ಲಿ ಕೂಡ ನಮಗೆ ಎರಡು ಗ್ರಾಮು ಏಳ್ನೂರ ಎಂಬತ್ತು ಮಿಲಿಯಷ್ಟು ಇರುವಂಥದ್ದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಸ್ಕ್ರೀನ್ ಮೇಲೆ ಕೊಡುವಂತಹ ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರನ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಒಂದು ರೂಬಿ ಮಣಿಯನ್ನ ನಮಗೆ ಪಿಂಕ್ ಕಲರ್ ಅಲ್ಲಿ ನಮಗೆ ಮೂರು ಎಡೆಯಲ್ಲಿ ಕೂಡ ಲಾಂಗ್ ಹಾರ ಬಂದಿರುವಂತದ್ದು ನಾವು ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮು ಆರ್ನೂರು ಮಿನಿ ಅಷ್ಟೇ ಇರುವಂತದ್ದು ಇದು ನಮಗೆ ಮಳವಳ್ಳಿಯಲ್ಲಿ ಇರುವಂಥ ಧನಲಕ್ಷ್ಮಿ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆ ಈ ಒಂದು ಹಾರ ನಾನು ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದೀನಿ ನೋಡ್ತಾ ಇರಬಹುದು ಒಂದು ನಮಗೆ ತಾವರ ಹೂವಿನ ಮೇಲೆ ಕುಳಿತಿರುವಂತಹ ಒಂದು ಲಕ್ಷ್ಮಿಯ ಡಿಸೈನಲ್ಲಿ ಅಲ್ಲಿ ನಮಗೆ ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ಮೂತಿಯನ್ನು ಕೂಡ ಕೊಟ್ಟಿರುವಂತದ್ದು ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳಬಹುದು ಹಾಗೆ ಮುತ್ತಿನ ಮಣಿಗಳನ್ನ ಕೂಡ ನಮಗೆ ಇದರಲ್ಲಿ ನೋಡ್ತಾ ಇರಬಹುದು ನಮಗೆ ಎರಡೂ ಸೈಡ್ ಅಲ್ಲಿ ಕೂಡ ನಮಗೆ ಆರಾರು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂಥದ್ದು ಈ ಹಾರವನ್ನು ತುಂಬ ಕ್ಲಿಯರಾಗಿ ತೋರಿಸಿದ್ದೀನಿ ನಿಮಗೆ ಯಾರಿಗಾದರೂ ಈ ಒಂದು ಹಾರ ಇಷ್ಟ ಸ್ಕ್ರೀನ್ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೆ ಚಾನಲ್ನ ನೋಡ್ತಾ ಇದೀರಾ ಅಂತಂದರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್